ಅದ್ಭುತವಾದಂಥ ನಟ ವಿಜಯ್ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ನೋವಿನ ಸಂಗತಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಸದ್ಯ ಈಗ ನಟ ವಿಜಯ್ ಅವರಿಗೆ ಏನಾಯಿತು, ಇವರ ಪತ್ನಿ ಹೇಳ್ತದೆ ಅನ್ನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಇವರ ಪತ್ನಿ ಇದರ ಬಗ್ಗೆ ಸಹ ಮಾತಾಡಿದ್ದಾರೆ. ಇಡೀ ಸ್ಯಾಂಡಲ್ವುಡ್ ಕೂಡ ಕಂಬನಿ ಮಿಡಿದಿದೆ. ಇನ್ನು ಟಾಲಿವುಡ್ನಲ್ಲಿ ನಡೆದಂಥ ಈ ಘಟನೆ, ವಿಜಯ್ ಸಾಯಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇವರು ಅಭಿನಯ ಮಾಡಿರುವಂಥ ಸಾಕಷ್ಟು ಸಿನಿಮಾಗಳು ಕೂಡ ಕನ್ನಡದಲ್ಲಿ ಡಬ್ಬಾಗಿ ಪ್ರಸಾರ ಆಗೋದು ವಿಶೇಷ. ಸುಮಾರು ನೂರ ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ವಿಜಯ್ ಸಾಯಿ ಅವರು ಅಭಿನಯಿಸಿದ್ದಾರೆ. ಕೆಲವೊಂದು ಸಿನಿಮಾಗಳಲ್ಲಿ ನಾಯಕನಾಗಿ, ಕೆಲವೊಂದು ಸಿನಿಮಾಗಳಲ್ಲಿ ಕಾಮಿಡಿಯನ್ ಪಾತ್ರದಲ್ಲಿ ಕೂಡ ಇವರು ಗುರುತಿಸಿಕೊಂಡಿದ್ದಾರೆ. ಇಂಥ ಅದ್ಭುತವಾದ ನಟ ವಿಜಯ್ ಸಾಯಿ ಅವರು ಕೇವಲ ನಲವತ್ತನೇ ವಯಸ್ಸಿನಲ್ಲಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇತ್ತೀಚೆಗೆ ಅವರು ಸಾಲದ ಸುಳಿಯಲ್ಲಿ ಸಿಲುಕಿದ್ದರಂತೆ. ಅಷ್ಟೇ ಅಲ್ಲ, ಒಂದು ಎರಡು ಮೂರು ಸಿನಿಮಾಗಳ ನಿರ್ಮಾಣವನ್ನು ಮಾಡಿಕೊಂಡು ಅಲ್ಲೂ ಕೂಡ ಭಾಳ ದೊಡ್ಡ ಸಮಸ್ಯೆಯಲ್ಲಿ ಇದ್ದರು ಅಂತ ಹೇಳಲಾಗುತ್ತೆ. ಆ ಸಿನಿಮಾಗಳು ಕೂಡ ಫ್ಲಾಪ್ ಆದಂಥ ಪರಿಣಾಮವಾಗಿ ಆರ್ಥಿಕವಾಗಿ ತುಂಬಾ ಕಷ್ಟದಲ್ಲಿದ್ದರಂತೆ. ಇನ್ನು ಇತ್ತೀಚೆಗೆ ಅವ್ರಿಗೆ ಅವಕಾಶಗಳು ಕೂಡ ಸರಿಯಾಗಿ ಇದ್ದರೆ ಸಾಲಗಳು ಕೂಡ ತೀರಿಸೋಕ್ಕಾಗದಿರೆ, ಇನ್ನೊಂದು ಕಡೆ ಸಾಲಗಾರರ ಕಾಟದಿಂದ ಕೂಡ ತಡೆಯೋಕ್ಕಾಗದಲೇ ಈ ರೀತಿ ಮಾಡಿಕೊಂಡಿದ್ದಾರೆ ಅಂತೇಳಿ ಅವರ ಪತ್ನಿಯು ಕೂಡ ಈ ಬಗ್ಗೆ ಮಾತಾಡಿದ್ದಾರೆ. ವಿಜಯ್ ಸಾಯಿ ಅವರು ತುಂಬಾ ನೊಂದು ಈ ಕೆಲಸವನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಸಿನಿಮಾವನ್ನು ಮಾಡಲಂತೂ ಹೋಗಿ ಇಷ್ಟು ದೊಡ್ಡ ನೋವನ್ನು ಮಾಡಿಕೊಂಡರು. ಇವತ್ತು ಇಂದು ನನಗೆ ಒಂಟಿ ಮಾಡಿದ್ದಾರೆ ಅಂತೇಳಿ ಕಂಬನಿ ಮಿಡಿದಿದ್ದಾರೆ ಅವರ ಪತ್ನಿ.